ನಮಸ್ತೆ ರೈತ ಬಾಂಧವರೇ, ತುಂಬ ಜನ ಕೇಳ್ತಾ ಇದ್ದೀರಾ Nativo ಸ್ಪ್ರೇ ಮಾಡಾಯಿತು, ಸೊ ನೆಕ್ಸ್ಟ್ ಯಾವ್ದು ಮಾಡೋದು ಅಂತೇಳಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ರೈತ ಬಾಂಧವರೇ. ಇದರಲ್ಲಿ ಯಾವುದ್ಯಾವ್ದು ಕಾಂಬಿನೇಷನ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ಏನು ಕೊಳೆ ರೋಗ ಎಲ್ಲ ಕಡೆ ಹರಡೋಕ್ಕೆ ಶುರುವಾಗಿದೆ. ಸೊ ಇವಾಗ ಪೈರಿಕ್ಯುಲೇರಿಯಾ ಮತ್ತು ಕೊಳೆ ರೋಗ ಎರಡನ್ನೂ ಕೂಡ ಹತೋಟಿ ಮಾಡಬೇಕು. ಇವಾಗ ನೀವು ಟಿಲ್ಟ್ ಯೂಸ್ ಮಾಡಿ, ಪ್ರಾಪಿಕೋನಜೋಲ್ 25%, ಆಮೇಲೆ ಮ್ಯಾಟ್ಕೋ ಮೆಟಲಾಕ್ಸಿಲ್ 8%, ಮ್ಯಾಂಕೋಜೆಬ್ 64%, ಅದ್ರ ಜೊತೆಗೆ ಒಂದು ಇನ್ಸೆಕ್ಟಿಸೈಡು ಮತ್ತು ಸಿಲಿಕಾ ಬೇಸ್ಡ್ ಗಮ್ಮು, ಇದೊಂದು ಆಪ್ಷನ್ನು. ಮತ್ತು BSF ಕಂಪ್ನಿದು ಪ್ರಿಯಾಕ್ಸಾರ್ ಅಂತ ಇದೆ, ಅದೂ ಚೆನ್ನಾಗಿದೆ ಅಂತೆ ರಿಸಲ್ಟು. ಪಾಲಿರಾಮು, ಇನ್ಸೆಕ್ಟಿಸೈಡು, ಫಿಲ್ವೆಟ್ ಗಮ್ಮು, ಇದು ಒಂದು ಆಪ್ಷನ್ನು. ಮತ್ತು ಸ್ಪಾಟ್ಲೈಟು, ಪ್ರೊಪಿಕೊನಜೋಲು, ಡಿಫಿಕನ್ಸೋಲ್ ಇದೆ, ಮ್ಯಾಟ್ಕೋ, ಇನ್ಸೆಕ್ಟಿಸೈಡು, ಫಿಲ್ವೆಟ್ ಗಮ್ಮು, ಇದೊಂದು ಆಪ್ಷನ್ನು ರೈತ ಬಾಂಧವರೇ. ಮಳೆ ಇದ್ದರೆ ಯಾವುದೇ ಕಾರಣಕ್ಕೂ ಸಿಂಪರಣೆ ಬೇಡ. ಸಿಂಪರಣೆ ಮಾಡಿ 3 to 4 hours ಮಳೆ ಇರಬಾರ್ದು. ಹೊಸ ರೋಗ, ನಮ್ಮ ಪ್ರಯತ್ನ ನಾವು ಮಾಡೋಣ, ಪ್ರಕೃತಿ ಮೇಲೆ ಡಿಪೆಂಡ್ ಆಗಿದೆ. ಯಾವ ಕಂಪ್ನಿದಾದರೂ ಯೂಸ್ ಮಾಡಿ, ಬಟ್ ಒಳ್ಳೆ ರಿಸಲ್ಟ್ ಇರೋ ಕಂಪ್ನಿನ ಯೂಸ್ ಮಾಡಿ ರೈತ ಬಾಂಧವರೇ. ಈಗೇನು ನಾವು ಎಲ್ಲರೂ ಪೈರಿಕ್ಯುಲೇರಿಯಾಗೆ ಸಿಂಪರಣೆ ಮಾಡ್ತಾಯಿದ್ದೀವಿ, ಯಾವ್ಯಾವ ಬ್ರ್ಯಾಂಡ್ಸ್ ಮಾಡ್ತಾಯಿದ್ದೀರಾ ಅದನ್ನೇ ಮತ್ತೆ ರಿಪೀಟೆಡಿವ್ ಆಗಿ ಮಾಡೋಕ್ಕೆ ಹೋಗಬೇಡಿ ರೈತ ಬಾಂಧವರೇ. ಆಪ್ಷನಲ್ಲು ಚೇಂಜ್ ಮಾಡಿ, ಚೇಂಜ್ ಮಾಡಿ ಸ್ಪ್ರೇ ಮಾಡಿ. ಧನ್ಯವಾದ.